ಅಯ್ಯೋ, ಏನು ಮಾಡಲಿ ಈಗ ನಾನು? ಅನ್ನ ಮಾಡ್ಲ, ಇಲ್ಲ ಸಾರ್ ಮಾಡ್ಲ, ಇಲ್ಲಿಕಂದ್ರ ರೊಟ್ಟಿನೇ ಮಾಡ್ಲ? ಈಗ ನನ್ನ ಮಗಳು ಬಂದು ಏನು ಮಾಡಿದೀಯವ್ವ ತಿನ್ನಕ ಅಂತ ಕೇಳಿದಾಗ ನಾನು ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ? ಇಲ್ಲ ಹೊರಗ ಹೋಗಿ ಪದ್ದಿ ಮನ್ಯಾಗ ಅನ್ನ ಇಸ್ಕೊಂಬರ್ಲ, ಆಶಿ ಮನ್ಯಾಗ ಸಾರ್ ಇಸ್ಕೊಂಬರ್ಲ? ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ? ಅಯ್ಯೋ, ನಾನು ಇವತ್ತು ಹೊರಗ ಹೋಗ್ಬೇಕು, ನಾನು ಬ್ಲೀಚಿಂಗ್ ಮಾಡ್ಕೊಂಬರ್ಬೇಕು ಮಕ್ಕಕ್ಕ. ಯವ್ವ, ನೀನು ಏನು ಮಾಡಬೇಡ. ಹಾ, ಬರೀ ಹೂ ಅಲ್ಲಿ ಇಲ್ಲಿ ಅಡ್ಡಾಡು. ನಾನು ಎಷ್ಟೊತ್ತಾತು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಾಡಿದೆ, ಎಲ್ಲಿ ಹೋಗಿದ್ದಿ? ಬಂದು ಈ ಕುಂತಿ. ಹಾ, ನಿನ್ನ ಬಂದು ನಿನ್ನಿನೂ ಹಂಗ ಹೋಗಿದ್ದಿ, ಇವತ್ತು ಮುಂಜಾನೆ ಹಂಗ ಹೋಗಿ ಈಗ ನನ್ಗೆ ಹಸುವಾಗೈತಿ. ಏನ್ ಮಾಡ್ತಿ ನೋಡು, ನನಗೆ ಏನಾರ ಬೇಕು ತಂದು ಕೊಡು ನೀನು. ಇಲ್ಲಿಕಂದ್ರ ಮಾಡು, ಇಲ್ಲ ಮ್ಯಾಗಿ ತಗೊಂಬಂದು ಚಲೋ ಹೊತ್ನ್ಯಾಗ ಮ್ಯಾಗಿ ಮಾಡ್ಕೊಡು. ನೀ ಏನೇನು ಮಾಡಂಗಿಲ್ಲ ನೋಡು, ಬರೀ ಹಾಡಾಡ್ಕೋತ ಕುಂತ್ ಬಿಡ್ತಿ, ನಮ್ಗೆ ಬ್ಯಾಸರ ಆಗಿತ್ತ. ಪವಿ, ಎಲ್ಲಿಗೆ ಹೋಗಿದ್ದಿ? ಹಾ, ನಾನು ಎಲ್ಲ ಕಡೆ ಹುಡುಕಾಡಿ ಬಂದೆ, ನಮ್ಮ ಪವಿ ಎಲ್ಲಿದಾಳ ಅಂತಂದು. ನೀ ನೋಡಿದ್ರ ತಿರ್ಗಾಕ್ ಹೋಗಿ ಏನ? ಹಾ, ನಡಿ, ಅನ್ನಕ್ಕಿಡು, ಒಂದ್ ಕಡೆ ಬ್ಯಾಳಿಗಿಡು, ಬ್ಯಾಳಿ ಕುದ್ದ ಮೇಲೆ ಒಗ್ಗರಣೆ ಹಾಕು. ಅಷ್ಟರಲ್ಲಿ ನಾನು ಆಶಾರ್ ಮನೆಗೆ ಹೋಗಿ ರೊಟ್ಟಿ ಗಿಟ್ಟಿ ಮಾಡ್ಯಾಣ ನೋಡಿ ಒಂದೆರಡು ರೊಟ್ಟಿ ಇಸ್ಕೊಂಡ್ ಬರ್ತೀನಿ ನಿಮ್ಮ ಅಪ್ಪಗ. ಹಾ ಯಾವ, ನಾನು ನಿನ್ನ ಹುಡ್ಕ್ಯಾಡಕ್ ಹೋಗಿದ್ದೆ, ನೀನ್ ಎಲ್ಲೆಲ್ಲಿ ಅಡ್ಡಾಡ್ತೀಯ ಯಾರಿಗೆ ಗೊತ್ತು? ಅವ್ರ ಮನೆ ಇವ್ರ ಮನೆ ಒಂದ್ 10 ಮಂದಿ ಅದಾರ ನಿನ್ ಗೆಳತಿಯರು, ಎಲ್ಲಾರ ಮನೆಗೂ ಹೋಗಿ ಬರ್ತಿ. ನಾನು ಸಾಲಿಗೆ ಹೋಗ್ಬೇಕು, ಹೊತ್ತಾಗುತ್ತ. ನೀನಂತರೂ ಬರೀ ಇದ ನೋಡುವ, ಏನೇನು ಮಾಡಂಗೇ ಇಲ್ಲ. ನನಗೆ ಬೇಸರ ಆಗಿಬಿಟ್ಟಿದ್ದೆ ನೋಡು, ಎಲ್ಲಾರ ಮನೆಗೆ ಹೆಂಗ್ ಚಲೋ ಚಲೋ ಅಡಿಗೆ ಮಾಡಿ ಊಟ ಮಾಡಿಸ್ತಾರ ಮಗಳಿಗೆ. ನೀನ್ ನೋಡಿದ್ರೆ ಏನೇನೇನು ಮಾಡಂಗಿಲ್ಲವ. ನನಗೆ ಅಡಿಗೆ ಎಲ್ಲ ಕಲ್ತಿದ್ದೆ ಬೇಸರ ಆಗ್ಬಿಟ್ಟಿದ್ದು ನೋಡಿ, ಯಾಕೆ ಕಲ್ತೀನಿ ಅಡಿಗೆ ಆಗಿದೆ ಎಲ್ಲ ನನಗೆ ಹಸ್ತಿ. ಒಬ್ಬಾಕೆ ಮಗಳು ಅನ್ನೋದು ನಿನಗೆ ಪ್ರೀತಿನೇ ಇಲ್ಲ ಒಂಚೂರುನು. ಯಾವ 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 ಯಾವ, ಯಾಕ್ರ ಕಲ್ತೀನಿ ಅಂತೀಯ? ಇಲ್ಲ, ಕಲಿಬೇಡ, ಹಂಗ ಕುಂದ್ರು. ಹಾ, ಹೆಂಗ್ಸಾಗಿ ಅಡಿಗೆ ಕಲಿಬೇಡವ, ಬರೀ ಅಡ್ಡಾಡೋದು ಮಾಡು. ಹಾ, ನಾ ನೋಡು ಒಬ್ರ ಮನೆಗೆ ಹೋಗ್ತೀನಿ, ಹಾ, ಒಬ್ರ ಮನ್ಯಾಗ ಕುಂದಿರ್ತೀನಿ, ಏನಾರ ಮಾತಾಡ್ತೀನಿ. ನನ್ನ ಮನ್ಯಾಗ ಅಷ್ಟು ಚಂದ ನನ್ನ ಬೆಳ್ಸ್ಯಾರ, ಅದಕ್ಕೆ ನಾನು ನಿನ್ನ ಅಷ್ಟು ಚಂದ ಬೆಳ್ಸಾಕತ್ತೀನಿ. ಏನ ನೀನು ಭಾಳ ದಿಮಾಕ್ ಮಾಡಕ್ ಹೋಗ್ಬೇಡ, ಹೋಗಿ ಅನ್ನ ಅನ್ನ ಮಾಡಿ ಸಾರು ಮಾಡಿ. ಏನು ಒಂದು 10 ನಿಮಿಷ ಲೇಟ್ ಆದ್ರೆ ಸಾಲಿಗೆ ನಿನಗೆ ಕರ್ಕೊಡಂಗಿಲ್ಲ ಅನ್ನಂಗಿಲ್ಲ, ಕರ್ಕೊಂತಾರ. ಅದೇನು ಕನ್ನಡ ಸಾಲಿ, ಹೋಗ್.
ಶಾಂತಿ, ಏನು ಮಾಡ್ತೀನಿ ನೀನು? ಹಾಂ, ಏನಾರ ಮಾಡ್ತಿ ಹೇಳಿ ಕೆಲಸ? ಒಂದೊಂದು ಏನು ಮಾಡಂಗಿಲ್ಲ. ಮುಂಜಾನೆ ಎದ್ಗುಳನ ಆ ಹುಡುಗಿನೇ ಅಂಗಳ ಕಸ ಹುಡುಗಿ, ನೀರು ಹೊಡೆದು ರಂಗೋಲಿ ಹಾಕಿ ಜಳಕ ಮಾಡಿ ಪೂಜೆ ಮಾಡಿ ಚಹಾ ಮಾಡಿ ಎಲ್ಲ ಮಾಡುತ್ತೆ. ನೀ ಏನು ಮಾಡ್ತಿ? ಎದ್ದು ಹೇಳ್ತಿ, ಆ ಟಿವಿ ಮುಂದೆ ಕುಂದಿರ್ತಿ, ಆಮೇಲೆ ಜಳಕ ಮಾಡ್ತಿ, ಮನಿ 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 ತಿರ್ಗಾಕ್ ಹೊಂಟ್ಬಿಡ್ತಿ. ಏನಾರ ಮಾಡ್ತಿ? ಹಾಂ, ಇಲ್ಲಿಕಂದ್ರೆ ಅದೊಂದು ಅನ್ನ ಕುಚ್ಚಿ ಅದೊಂದು ಒಂದು ಡಬ್ರಿಗೆ ಸಾರು ಮಾಡಿ ಇಟ್ಟು ಹೊಂಟ್ಬಿಡ್ತಿ. ಅದನ್ನ ತಿನ್ಬೇಕು ನಾವು. ಒಂದಿನ ರೊಟ್ಟಿ ಕಂಡಿಲ್ಲ, ಒಂದು ಚಪಾತಿ ಕಂಡಿಲ್ಲ. ನಿನ್ನ ಸಂಬಂಧ ನನಗೆ ಸಾಕು ಸಾಕದಂಗೆ ಆಗ್ಬಿಟ್ಟೈತೆ ನೋಡು. ಏನೇನೇನೋ ಮಾಡಕ್ಕೆ ಒಲ್ಲೆ ಅಂತಿ.
ಅಲ್ಲ, ನಾ ಏನ್ ಮಾಡೇ ಇಲ್ಲ. ಹಾ, ಈಕೆ ಹುಟ್ಟಕ್ಕಿಂತ ಮೊದಲು ಎಷ್ಟು ಮಾಡಿ ನಾನು? ರಾತ್ರಿ ನಿದ್ದೆ ಮಾಡ್ಲಾರ್ದ ಎಷ್ಟು ಮಾಡ್ತಿದ್ದೆ, ಮತ್ತೆ ಮುಂಜಾನೆ ಮಾಡ್ತಿದ್ದೆ. ಹಾ, ನಿಮಗೇನೋ ನೆನಪಿಲ್ಲ ನಾನು ಮಾಡಿದ್ದಂದ್ರ? ನಾನು ಫೋಟೋ ತಗೊಂಡು ಇಟ್ಕೋಬೇಕಾಗಿತ್ತ ನಾನು ಮಾಡಿದ್ದೆಲ್ಲಾನು. ಹಾ, ಬೇಸಿದಿ ಬಾ, ಇಷ್ಟೆಲ್ಲ ಮಾಡೀನಿ. ಈಗ ಈಕೆ ಹುಟ್ಟಿದ ಮೇಲೆ ಬೇಸರ ಆಗಿ ಬಿಟ್ಟಿನಿ ಮಾಡೋದು. ಏನ್ ಮಾಡಿದ್ರು ಮಾಡೇ ಇಲ್ಲ ಅಂತೀಯಲ್ಲ, ನೋಡ್ಕೋ. ಏ, ನೀನು ಮಾಡಿ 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 ನಂದೆಲ್ಲ ಸೌದು ಹೋಗೈತಿ, ಅದನ್ನ ತಿಳ್ಕೊ ಮೊದ್ಲು.
ಶಾಂತಿ, ಏನು ಮಾತಾಡಕತ್ತೀಯ ಹುಡುಗಿ ಮುಂದೆ? ಹಾಂ, ಬಾಯಿ ಮುಚ್ಚಲೇ ಸ್ವಲ್ಪ. ಕೆಲಸ ಅಂತ ಹೇಳು. ಬರೀ ಕೆಲಸ ಅಂತ ಹೇಳಾರ್ದನ ಹಂಗ ಮಾತಾಡಿ ಮಾತಾಡಿ ಏನನ್ನ ಸಾಯಿಸ್ಬಿಡ್ತಿ. ಎಲ್ಲರ ಮುಂದೂ ಹಿಂಗ ಮಾಡಿ ಮಾಡಿ ಮರ್ಯಾದೆ ಕಳಿತಿ. ಆ ಹುಡುಗಿ ಮುಂದೆ ಹಿಂಗ ಮಾತಾಡ್ತೀಯಲ್ಲ, ಒದಕಿ ನೀನು ನಿನ್ನ ಮಾಡ್ತೀನಿ ಅಂದ್ರೆ ಬರೀನ ಕೊಡ್ತೀನಿ. ಆ ನಾಲ್ಗೆಗೆ ಬರಿ ಬರಿ ಕೊಟ್ಟಿನಿ ಅಂದ್ರೆ ಅವಾಗ ನಿನಗೆ ಸುದ್ದಾಗುತ್ತೆ ಎಲ್ಲ.
ಹಾ, ಮತ್ತೆ ಎಲ್ಲ ಮಾಡಿ ಮಾಡಿನ ಇಲ್ಲ, ಎಲ್ಲ ಸೌದಿದ್ದು ಕೈ ಅದು ಎಲ್ಲ. ಅದಕ್ಕೆ ಹೇಳಿದೆ ನಾನು, ನನಗೆ ನೆನಪಿರಂಗಿಲ್ಲ, ನೀನು ನೆನಪು ಮಾಡ್ಕೊಡ್ಬೇಕು ಮಾತಾಡುವಾಗ.
ಯವ್ವ, ನಿನಗೆ ನೆನಪು ಮಾಡಿ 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 ತಲೆಯನ್ ಕೂದಲ ಉದುರಿ ಟೊಪ್ಪಿಗೆ ಹಾಕೊಂಡು ಅಡ್ಡಾಡಕತ್ತೀನಿ ತಾಯಿ, ಟೊಪ್ಪಿಗೆ ಹಾಕೊಂಡು ಅಡ್ಡಾತೀನಿ ನೋಡಲಿ. ಹಾಂ, ಇಷ್ಟು ಸಣ್ಣ ವಯಸ್ಸಿನಾಗನ ಕೂದಲು ಉದುರಿ ಬಿಟ್ಟು ನಾನು ನಿನ್ನ ಯಾಕಾರ ಕಟ್ಕೊಂಡಿನಿ ನಂಗೆ ಆಗ್ಬಿಟ್ಟೈತಿ. ಒಂದು ನೆಡಬರ್ಕ್ ಹಾರಿಸೋದು, ಹಾಂ, ಹಿಂದಿನ ಮಾತಾಡೋದು ಮುಂದಿನ ಮಾತಾಡೋದು ನೆಡಬರ್ಕಿಂದ ಬಿಟ್ಬಿಡೋದು. ಯವ್ವ, ಎಲ್ಲ ಬೀಗರ ಒಳಗೆ ತಲೆ ತಗ್ಸಂಗೆ ಆಗ್ಬಿಟ್ಟೈತಿ. ನೀ ಮಾತಾಡೋದು ನೋಡಿ ನೋಡಿ ನಗ್ತಾರ ಮಂದಿ. ಏ ಯವ್ವ, ಆಕಿ ಮಾತಾಡಕ್ಕೆ ಹಚ್ಬೇಡ್ರೆ ಯವ್ವ ಅಂತಂತಾರ ಗೊತ್ತನ. ನನಗೆ ಸಾಕಾಗೈತಿ. ಏ ನಡಿ ಪವಿತ್ರ, ನಡಿ, ಅನ್ನ ಕಿಡು, ಒಂದು ಸಾರು ಮಾಡು, ಆಕಿ ರೊಟ್ಟಿ ಮಾಡ್ತಾಳೆ ನಡಿ.
ನನಗ ಬ್ಯಾಸರ ಆಗೈತಪ್ಪ, ನಾನು ಏನು ಮಾಡಂಗಿಲ್ಲ, ತಲೆ ಭಾಳ ನುಸಾಕತೈತಿ. ಬರ್ದು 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 ಎಷ್ಟು ತಗೊಂಡು ಬರೀದಿತ್ತು ಗೊತ್ತ? ನಾನು ರಾತ್ರಿನಾಗ ಎಲ್ಲ ಕೆಲಸ ಮಾಡಿ 12 ಗಂಟೆ ತನಕ ಕುತ್ಕೊಂಡು ಬರ್ದೀನಿ ನಾನು. ನೀವು ಯಾವ ಅವ್ವ ಏನೇನು ಮಾಡಂಗಿಲ್ಲ. ಅವು ಹೇಳು, ನನಗೆ ಇವತ್ತೇನೋ ಮಾಡಂಗಿಲ್ಲ ನಾನು. ನನಗೇನೋ ಹೊರಗೆ ಬಂದಿತ್ತು, ಏನೋ ಒಗ್ಗರಣೆ ಗಿಗ್ಗಣಿ ಕಟ್ಟಿಸ್ಕೊಂಬ, ತಿನ್ಕೊಂಡು ನಾವು ಹೊಕ್ಕಿನಂತ.
ಆಯಿತು, ನೀ ಸಾಲಿಗೆ ರೆಡಿ ಆಗವ, ನಾ ಹೋಗಿ ತೊಗೊಂಬರ್ತೀನಿ. ಹಾಂ, ಆ ಸುಸ್ಲ ಏನಾರು ಮಾಡಿರ್ತಾನ, ಬಜ್ಜಿ ಸುಸ್ಲ ತೊಗೊಂಬರ್ತೀನಿ, ಇಲ್ಲಿ ಇಡ್ಲಿ ಅದು ಇದ್ದಾರೆ ತೊಗೊಂಬರ್ತೀನಿ, ತಿನ್ಕೊಂಡು ಹೋಗು. ಆಕಿ ಬೀಳಿ ಉಪವಾಸ ಹಿಂಗೆ ಬೀಳಿ, ನಾನು ತಿನ್ಕೊಂಡು ನಿನಗೂ ತೊಗೊಂಡು ಬಂದ್ಬಿಡ್ತೀನಿ. ಆಕಿ ಎಲ್ಲೆಲ್ಲಿ ತಿರುಗ್ತಾಳ ತಿರುಕಿ ತಿಂದು ಬರಲಿ. ಮನಿ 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 ಎಟ್ರ ಮಾಡ್ತಾಳೆ ಮಾಡಲಿ.
ಹೌದಪ್ಪ, ಇಟ್ ಮಾತಾಡ್ತಿಯಲ್ಲ, ಆ ಬಂಗಾರಕ್ಕಂದು ಇಸ್ಕೊಂಬಂದಿಯಲ್ಲ, ಯಾವಾಗ ಕೊಡ್ತೀಯ ಆಕಿಂದ? ಹಾ, ಇಟ್ಕೊಂಡು ಕುಂತ ಬಿಡೋದನ ಆಕಿಂದ? ಹಾ, ಆಕಿ ಬಂದು ಮನೆ ಮುಂದೆ ನಿಂತು ಒದ್ರಾಡಿದ ಮೇಲೆ ಕೊಡೋದು ಆಕಿಂದು? ಹಾ, ಆಕಿಗೂ ಅವಶ್ಯಕತೆ ಇರುತ್ತಲ್ಲ ಆಕಿಂದು. ಆಕಿಂದ ಇಲ್ಲೇ ಇಟ್ಕೊಂಡ್ಬಿಟ್ಟೆ ಅಂದ್ರೆ ಆಕಿ ಗಂಡ ಗಂಡ ಕೊಡ್ಬೇಕು ಆಕಿ.
ಲೇ, ಬಾಯಿಗೆ ಒದ್ದು ಬಿಡ್ತೀನಿ ಲೇ ನೀನು, ಸುಮ್ ಕುಂದರು. ಏನು ಮಾತಾಡ್ತೀಯೋ ಏನಿಲ್ಲೋ ನಿನ್ಗೆ ಗೊತ್ತಾಗಂಗಿಲ್ಲ. ರೊಕ್ಕ ಅಂತ ಹೇಳಲಿ, ರೊಕ್ಕ ಅಂತ ಹೇಳು, ನಿನ್ನ ಮಾರ್ಯಾಗ್ರ ಮದ್ದು ಹಾಕ್ಲಿ. ಏ ನಡಿವೆ, ನೀ ಸಾಲಿಗೆ ರೆಡಿಯಾಗಿ ನಡಿ. ಇದ್ರ ಮುಂಜಾನೆ ಇದ್ರ ಜೊತೆ ಮಾತಾಡ್ಕೊಂತ್ರ ನಮಗೂ ಮುಂದಿನ ಕೆಲಸ ಆಗಂಗಿಲ್ಲ, ಇನ್ನ ಹೊಲಕ್ಕೆ ಹೋಗ್ಬೇಕು, ಹೋಗು.
ಯಪ್ಪ, ಅವು ಯಾಕೆ ಹಿಂಗ್ ಮಾತಾಡ್ತಾಳೆ? ಒಂದೊಂದು ಏನು ಅರ್ಥನ ಆಗಂಗಿಲ್ಲ ಅವು ಮಾತಾಡಿದ್ದು. ಅದಕ್ಕೆ ತಳನೇ ಇರಂಗಿಲ್ಲ, ಏನೇನು ಇರಂಗಿಲ್ಲಪ್ಪ, ಅದು ಹಂಗ ಮಾತಾಡ್ತಾಳೆ. ಮೊದ್ಲಿಂದ ಹಿಂಗಾನ ಯಪ್ಪ ಅವು?
ಯವ್ವ, ಲಗ್ನ ಆಗೋಕ್ಕಿಂತ ಮೊದ್ಲು ನಿಮ್ಮ ಅವನ್ನ ಭಾಳ ಚಂದದಾಳ ಅಂತೇಳಿ ಕಟ್ಕೊಂಡಿವ. ಆಮೇಲೆ ಮಂದ್ಯಾಗ ಕುತ್ಕೊಂಡು ಮಾತಾಡಿದ್ಲು, ಅವಾಗ ಗೊತ್ತಾತವ ಇದಕ್ಕೇನು ಅರ್ಥ ಆಗಿಲ್ಲ, ಮುಂದಿಂದು ಹಿಂದಿಂದು ಏನು ಗೊತ್ತಾಗಲ್ಲ, ಮುಂದಿನ ಹಿಂದಿಂದ ಅಷ್ಟ ಮಾತಾಡ್ತಾಳೆ, ನಡ್ಬರ್ಕಿಂದ ಏನು ಗೊತ್ತಾಗಂಗಿಲ್ಲ ಅಂತಂದು. ಇವಾಗ ಬಿಡವ, ಈಕಿನ ಜೊತೆ ಸೇರಿ ನಾನು ಹಂಗೆ ಹಾಕತ್ತೀನಿ. ಹಾಂ ನಡಿ ನಡಿ, ನಮಗೂ ಎಲ್ಲಿ ಹುಚ್ಚು ಹಿಡಿದು ಬಿಡ್ತೈತೆ ಏನೋ ಇದ್ರ ಜೊತೆ. ಅದೊಂದು ದೊಡ್ಡದೊಂದು ಕಣ್ಣಿಗೊಂದು ಹಾಕೊಂಡು ಕುಂದಿರ್ತಾಳೆ ನೋಡೋದು ಕನ್ನಡಕನ, ಏನೇನೋ ಗೊತ್ತಿಲ್ಲ. ಆ ನಾಳೆ ಕಣ್ಣು ಹೋದ್ಮೇಲೆ ಗೊತ್ತಾಗುತ್ತೆ. ಅದು ಪ್ಯಾಷನ್ ಮಾಡ್ತಾರೆ, ಪ್ಯಾಷನ್ ಮಾಡಲಿ ಮಾಡಲಿ, ಪ್ಯಾಷನ್ ಎಷ್ಟು ಮಾಡ್ತಾರೆ ಮಾಡಲಿ. ಇದ್ರ ಜೊತೆ ನಿಂತ್ರೆ ನಮ್ದು ಕೆಲಸ ಹಂಗಿಲ್ಲ, ನಡಿಬಿ.
ಮಾತಾಡ್ತಾನ ನೋಡು. ಹಾ, ನಾ ಬಂದ್ಮೇಲೆನೆ ಚಲೋ ಆಗಿದ್ದೆ ನಿನಗೆ. ಹಾ, ಕೂತಿದ್ದೆ ಒಳಗ್ ಮಾರಿ ಇಟ್ಕೊಂಡು, ನಾ ಬಂದ್ಮೇಲೆನೆ ಚಲೋ ಆಗೈತಿ ನಿನಗೆ. ಮತ್ತೆ ನನಗೆ ಮಾತಾಡ್ತಾನೆ. ಮೊದ್ಲು ಒಳಗ್ ಮಾರ್ಕೊತ ಕುಂತಿದ್ದೆ ನೋಡು, ನಾ ಬಂದೆಲ್ಲ ಮಾಡಿದ ಮೇಲೆನೆ ಇಲ್ಲ ಇವಾಗ ಖುಷಿಯಾಗಿದ್ದಿದ್ದು, ನನ್ಗೆ ಮಾತಾಡ್ತಾನೆ. ನಿಮ್ಮ ಸಂಬಂಧ ನಾನು ನೋಡ್ರಿ ಸ್ಪೆಷಲ್ ಆಗಿ ಮಾಡ್ಕೊಂಬಂದಿನಿ, ತಗೊಂಡ್ ತಿಂದು ಹೆಂಗೈತೆ ಅಂತ ಹೇಳ್ತೀರೇನು?
ನನ್ನ ಸಂಬಂಧ ಮಾಡ್ಕೊಂಬಂದೆ, ಖರೇವ ನನ್ನ ಸಂಬಂಧ ಮಾಡ್ಕೊಂಬಂದು. ಮಲ್ಲಿ ನಡಿ, ನಮ್ಮ ಮನೆಗೆ ಹೋಗೋಣ, ಬರ್ತೀಯೇನು?
ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಮನ್ಯಾಗ ಕೆಲಸದವ್ರು ಇರ್ತಾರಲ್ರಿ, ನಾವು ಬಂದು ಏನು ಮಾಡಬೇಕು? ಹಾಂ, ಏನಿಲ್ಲ, ನೀವು ಇಷ್ಟು ಚಂದ ಮಾತಾಡಿದ್ರಲ್ಲ, ಭಾಳ ಖುಷಿ ಆಯ್ತು. ನೀವು ಎಷ್ಟು ಚಂದ ಇದ್ರಿ ಗೊತ್ತೇನು? ತಗೋರಿ ತಿನ್ರಿ. ನೀವೇನು ಇಲ್ಲಿದ್ರೇನು ಅಲ್ಲಿದ್ರೇನು? ಅಷ್ಟೇ ನಾ ಹೇಳೋದು.
ಹೌದಾ? ನಿನ್ನ ಮಾತಿನ ಅರ್ಥ ಗೊತ್ತಾಗಲಿಲ್ಲ, ತಿಂದು ನೋಡ್ತೀನಿ ನಿಂದ್ರು.
ಹಾಂ, ಏ ಭಾರಿ ರುಚಿ ಮಾಡಿ ಬಿಡು. ಏ ಮಲ್ಲಿ, ಏನ್ ಬೇಡ ಬೇಡ, ಅಲ್ಲೇ ಬಂದ್ಬಿಡು ನೀನು. ಯಾಕಂದ್ರೆ ಇಷ್ಟು ರುಚಿ ನಾ ತಿಂದಿದ್ದಿಲ್ಲಪ್ಪ, ನಿಜವಾಗ್ಲೂ ತಿಂದಿದ್ದಿಲ್ಲ. ನೋಡಿ, ಒಂಚೂರು ಬಿಡಕ್ಕೆ ಮನ್ಸಾಗತ್ತಿಲ್ಲ, ಹಂಗೆ ತಿನ್ನತ್ತೀನಿ. ಹ್ಞೂ ಹ್ಞೂ ದಿನ ಹಿಂಗೆ ಮಾಡ್ತೀನಿ ನೀನು ಅಡುಗೆ? ಹ್ಞೂ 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 ಭಾರಿ ರುಚಿ ಐತಿ. ಹಾಂ, ಖಾರ ಅದು ಎಲ್ಲ ಕರೆಕ್ಟಾಗಿ ಹಾಕಿ ನೋಡು. ನಿನಗೆ ಊರಿಗೆ ಹೋಗ್ಬೇಕಂತ ಮಾಡಿದ್ದೆ, ಇನ್ನೊಂದು 2 ದಿನ ಇರ್ತೀನಿ. ಹಾಂ, ನಿನ್ನ ಕೈಯಿಂದ ಅಡ್ಗೆ ಉಣ್ಣಾಕಾದರೂ ಇರ್ತೀನಿ ನೋಡಿ ನಾನು. ಏನು ಮಾಡಕತ್ತಿ ಅಷ್ಟು ಹತ್ರ ನಿಂತ್ಕೊಂಡು?
ಗೌಡ್ರ, ಅದು ನಾ ಅಡ್ಗೆ ಮಾಡಿದ್ದವ್ರಿಗೆ ಭಾಳ ಇಷ್ಟ ಆಗೈತಂತ್ರಿ. ನಮ್ಮ ಮನೆಗೆ ಬಾ ಹೋಗೋನು, ಅಲ್ಲೇ ಅಡ್ಗೆ ಮಾಡಕತ್ತಿ ಅಂತ ಕೇಳಾಕತ್ತಾರ. ಅದಕ್ಕೆ ನನ್ಗೆ ಖುಷಿಯಾಗಿ ಇನ್ನ ಏನೇನ್ ಮಾತಾಡ್ತಾರಂತೇಳಿ ನಿಂತಿದ್ದೀನಿ ಹೋಗಿ ಹತ್ರ. ಇವರು ಭಾಳ ಇಷ್ಟ ಆಗ್ಬಿಟ್ರು ನೋಡಿ ನನಗೆ. ಎಷ್ಟು ಚಂದ ಮಾತಾಡ್ತಾರ ಗೊತ್ತನ?
ಹಾಂ, ಮೊದಲು ಹಾಲು ಮುಸ್ಕಯ್ಯವ, ನೋಡೋಕ್ಕಾಗತ್ತಿಲ್ಲ, ಸೀದಾ ಒಳಗೆ ಹೋಗಿ ಅಡ್ಗೆ ಮಾಡು. ಇಷ್ಟ ಆದ್ಗಳನ್ನ ಹಿಂದೆ ಹೋಗ್ಬಿಡ್ದನ? ಹಾಂ, ಬಂದವರೆಲ್ಲರೂ ಇಷ್ಟ ಹಾಕಾರ, ಎಲ್ಲರಿಗೂ ಮನೆಗೆ ಹೋಗಿ ಏನು? ಹಾಂ, ಇನ್ನೇನು ಇಲ್ಲಿ ಕೆಲಸ ಇಟ್ಕೊಂಡಿದ್ದು ನಮ್ಮ ಮನೆಗೆ, ಅವ್ರ ಮನೆಗಲ್ಲ. ಹೋಗು.
ಗೌಡ್ರ, ಬಜ್ಜಿ ಮಾಡಿಟ್ಟಿರ್ತೀನಿ, ಬರ್ರಿ.
ದೇವ್ರೇ, ನನಗೆ ನೆಮ್ಮದಿನೇ ಕೊಡಂಗಿಲ್ಲೇನಪ್ಪ. ಆ ಮಲ್ಲಿಯಿಂದ ಖುಷಿಯಾಗಿದ್ದೆ, ಆಕಿನ ಮಾರಿ ನೋಡಿಕೊಂಡು, ಆಕಿನ ಜೊತೆ ಮಾತಾಡ್ಕೊಂಡು. ಈಗ ನೋಡಿದ್ರೆ ಈ ನನ್ನ ಮಗ ಬಂದು ಆ ನೆಮ್ಮದಿನೇ ಕಿತ್ಕೊಳಕತ್ತಾನಲ್ಲಪ್ಪ. ಇವನ್ ಏನು ನೋಡೇಕಿ ಹಲ್ಕಿಶಾಕತ್ತಾಳ ಈ ಪರಿ ದಪ್ಪದನ ಒಳ್ಳೆ ಒಂದು ಹಾಂಡೆಗೆನ. ಹಾಂ ದೇವ್ರೇ, ನನಗೆ ನೆಮ್ಮದಿ ಕೊಡ್ತೀಯಾ ಇಲ್ಲಪ್ಪ? ಯಪ್ಪ, ನೆಮ್ಮದಿ ಕೊಡ್ತೀಯಾ ಇಲ್ಲ? ಅದ್ರ ಸಂಬಂಧ ಆಕಿನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಈ ನನ್ನ ಮಗ ಏನೇನೋ ಮಾಡಕತ್ತಾನ, ಮಾತಲ್ಲಿ ಮರಳ ಮಾಡಕತ್ತಾನ. ಅಯ್ಯೋ.
ಅಣ್ಣ, ನಾನು ನಿನಗೆ ಏನ್ ಹೇಳಿದ್ದೆ? ಹಾ, ಮಕ ಬಾಯಂಗ ಹೊಡಿ ಅಂತ ಹೇಳಿದ್ದೆ, ಹಲ್ಲು ಉದ್ರಂಗ ಕಜ್ಜದ್ ಅಂತ ಹೇಳಿದ್ದೆ. ನೀ ನೋಡಿದ್ರೆ ಏನು ಮಾಡಕ ರೆಡಿ ಇಲ್ಲಲ್ಲ. ಹಾ, ಸುಮ್ಮನೆ ನಕ್ಕೊಂತ ಕುಂದಿರ್ತಿ ಒಬ್ಬನೇ. ಅವ ನೋಡು ಸೇರ್ ತಿಂದು ಸುಮ್ ಕುಂತ ಬಿಟ್ಟ ಕುರ್ಚಿ ಮೇಲೆ. ನೀ ನೋಡಿದ್ರ ಇನ್ನೇಗರ ಊಟ ಮಾಡಿ ಮತ್ತೇನೋ ತಂದು ಕೊಟ್ಲು, ಅದನ್ನು ತಿಂದಿ. ಈಗ ನೋಡಿದ್ರೆ ನಕ್ಕೊಂತ ನಿಂತ್ಬಿಟ್ಟಿ. ಯಾಕೆಣ್ಣ ಹಿಂಗ್ ಮಾಡಕತ್ತಿ? ನೀನ್ ಕರ್ಸಿದ್ದೆ ಅದಕ್ಕ? ಹಾ, ನನಗೆ ಹೆಂಗ ಕಣ್ಣು ಬಾತೈತಿ ಹಂಗ ಬಾಸ್ಬೇಕು ಒಂದು ಮಾರಿ ಅಂತ ಹೇಳಿನಿ. ನೀ ನೋಡಿದ್ರ ಹಿಂಗ್ ನಿಂತ್ಕೊಂಡ್ಬಿಟ್ಟಿಯಲ್ಲ, ನಾ ಏನ್ ಮಾಡ್ಲಿ ಹೇಳು? ಬ್ಯಾಡಪ್ಪ, ಸುಮ್ಮ ಊರಿಗೆ ಹೋಗ್ಬಿಡು. ನೀ ಏನು ಇವನ್ ಮಕನು ಬಯಸಲ್ಲ, ಈಕೆ ಇವನ ಹಲ್ಲನ್ನು ಉದುರ್ಸಾಕತ್ತಿಲ್ಲ, ನಾನ ಉದುರಿಸ್ತೀನಿ ಇವನ್ ಹಲ್ಲು. ನೀನು ಊರಿಗೆ ಹೋಗ್ಬಿಡು. ಬಂಗಾರಿ, ಏನು ನಿಮ್ಮ ಅಣ್ಣದಿರು ಬಂದ್ಬಿಟ್ಟರ? ಒಂದು ಕರಿ ಹೆಗ್ಣ, ಇನ್ನೊಂದು ಸತ್ತಾಗ ಬಾತಿರ್ತಾವಲ್ಲ ಹೆಣ, ಹಾ ಹಂಗತೆ ಅವನ ನಿಮ್ಮ ಅಣ್ಣ. ಹಾ, ಅದು ಬಂದ್ಬಿಟ್ಟೈತಿ ಬಾವುಗ. ಏನು ಎದಕ್ ಬಂದಾರ? ಆತು, ಮನೆಯನ್ನು ಎಲ್ಲ ಖಾಲಿ ಆಗತ್ತೀನಿ, ರೇಷನ್ನು ತಗೊಂಬರ್ಬೇಕೇನು ಹೋಗಿ. ಅತ್ತಿಯರ, ಏನ್ ಮಾತಾಡಕತ್ತೀರಿ ನೀವು? ನಮ್ಮ ಅಣ್ಣದೇರಿಗೇನೆ ಇಂಥ ಮಾತಾಡೋದ? ಕರಿ ಹೆಗ್ನಂತೀಯ, ಹಾ ಬಾವ್ಗಂತೀಯ? ಅತ್ತಿಯರ, ಇದು ಚಲೋ ಅನ್ಸಂಗಿಲ್ಲ ನೋಡಿ. ಅಣ್ಣ ಹೆಂಗ್ ಮಾತಾಡ್ತಾನ ಮತ್ತಿ ಸ್ವಲ್ಪ ನೋಡ ಕಡಿ.
ತಂಗಿ, ಅದನ್ನ ನೋಡಾಕತ್ತೀನಿ ಇವ, ಎಷ್ಟೊತ್ತಾತು ನೋಡ್ತಾನೇ ಇದ್ದೀನಿ. ನೋಡಲಿ, ಆ ಖುಷಿ, ಆ ನಗು, ಆ ಮಾತು ನನಗೆ ಭಾಳ ಇಷ್ಟ ಆಗಿಬಿಟ್ಟೈತೆ ಇವ. ಅದನ್ನ ನೋಡಾಕತ್ತೀನಿ ನೋಡು.
ನಾನು ಏನ್ ನೋಡಿ ಮಾತಾಡಕತ್ತಿ? ನಮ್ಮ ಅತ್ತಿ ನೋಡಲಿ, ನಿನ್ನ ಮಾನ ಮರ್ಯಾದೆ ಎಲ್ಲ ಕಳೆಯಕತ್ತಾಳ. ನನಗ ತವ್ರ ಮನೆಯವ್ರಿಗೆ ಏನು ಮರ್ಯಾದಿಲ್ಲಾರ್ದಂಗ ಮಾತಾಡಕತ್ತಾಳ. ನೀ ನೋಡು, ಏನು ಅಂದೇ ಇಲ್ಲ ನೋಡ್ತಾರ ನಿಂತ್ ಬಿಟ್ಟಿಯಲ್ಲ ಎಣ್ಣ ನೋಡಲಿ.
ಆ, ಏನಂದಿ? ಏನಂದಿ ಬಾ? ಏನು ಏನು ಕೇಳೇ ಇಲ್ಲ ನೋಡು. ಏನಾತು? ಯಾರು ಏನಂದ್ರು?
ಎಣ್ಣನ ಇಟ್ಟತನ ಏನಂದೆ? ನಿನ್ಗೆ ಏನು ಕೇಳೇ ಇಲ್ಲ ನಾನು. ಅಲ್ಲಿ ನಮ್ಮ ಅತ್ತಿ ನಿನಗ ಏನ್ ಮಾತಾಡಕತ್ತಾಳ ಸ್ವಲ್ಪ ಆ ಕಡೆ ನೋಡು, ಕೇಳಕಿನ.
ಹ್ಞೂ, ಆರಾಮದಿರ? ಹಾಂ, ನಿಮ್ಮ ನೋಡಿ ಭಾಳ ಖುಷಿ ಆಯ್ತು ನೋಡು. ಆರಾಮದಿರಿಲ್ಲ? ಹೊಟ್ಟಿಗೆ ಎಲ್ಲ ತೊಗೊಂಡ್ರೇನ? ರೊಟ್ಟಿ ಪಟ್ಟಿ ಉಂಡ್ರೇನಿಲ್ಲ?
ಏನಂದಿ? ನನಗ ಮನಿ ಬಿಟ್ಟು ಹೋಗು? ಹಾ, ನಿನಗೇನು ರೊಟ್ಟಿ ಗಿಟ್ಟಿ ಏನು ಕೊಡಂಗಿಲ್ಲ, ಎದಕ್ ಬಂದ್ ನಿಂತಿಲ್ಲ ಅಂತಂತೀಯ? ಏ ಹೆಗ್ರ ಮಕ್ಕದವಳ ಎರಡು ಹೊಕ್ಕಿರೇನು ಇಲ್ಲ? ನನಗ ಮನಿ ಬಿಟ್ಟು, ನಾನು ನೀವು ಮನಿ ಯಜಮಾನ್ತಿ. ಹಾ, ಏನ ನಿಮ್ಮ ತಂಗಿಗೆ ಇರ್ಲಿ, ಏನ ನಡ್ಸ್ಕೊಂಡು ಹೋಗ್ಕಳ ಅಂತ ಹೇಳಿ ಎಲ್ಲ ಹಿರ್ತನ ಕೊಟ್ಟೆ. ಆ ಹಿರ್ತನ ಜಾಸ್ತಿ ಆಗೈತಿ ಆಕಿಗೆ. ಕಾಗಿ ಕೈ ಕಚೇರಿ ಕೊಟ್ರ ಕಚೇರಿ ತುಂಬ ಹೇಲ್ ಮಾಡಿತ್ತಂತ ಅಂತದು ನಿಮ್ಮ ತಂಗಿ ಉಸ್ಸು ಹೆಣ ಬಾತಂಗ್ ಬಾತ್ ಬಿಟ್ರಿ ನೋಡು. ಹಾ, ಉಸ್ಸು ಆಬಾದಿರಿ ಹೋಗು. ಇನ್ನ ತಿಂದು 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 ನಮ್ಮ ಮನೆಯಿಂದ ಎಲ್ಲ ಖಾಲಿ ಮಾಡ್ಬೇಕತ್ ಮಾಡಿ ನನಗ ಮನಿ ಬಿಟ್ಟು ಹೋಗಂತಾನ. ಯಾಕೆ ನಿನ್ಗೆ ತಿನ್ನಕ್ ಸಾಲಂಗಿಲ್ಲ ಅದ್ರ ಸಂಬಂಧನ?
ಯವ್ವ, ನಮ್ಮ ಬದ್ಲು ಭಾಳ ಖುಷಿ ಆಯ್ತು ಮಾಡ್ತಾ ಈ ಸದ್ ಮನಿ ಬಿಟ್ಟು ಸದ್ದ ಓಡಬೇಕು. ನನಗಂತೂ ಯಾವಾಗ ಹೊಕ್ಕವ ಇವ ನಂಗಾಗೈತೆ ನೋಡು. ಯವ್ವ, ನಮ್ಮಲ್ಲಿ ನನಗೆ ಸಿಗ್ತಾಳ ಇದು ಹೋತಂದ್ರೆ. ಹಂಗಲ್ರಿ ಅತ್ತಿಯರ, ಈ ಊಟ ಗೀಟ ಮಾಡಿದ್ರೆ ಇಲ್ಲ, ನಿಮ್ಮನ್ನ ನೋಡಿ ಭಾಳ ಖುಷಿ ಆಯ್ತು ಅಂತ ಅಂದಿನ್ರಿ ನಾನು.
ಏನಂದಿ? ನಾನು ನೋಡಿ ನಿನಗೆ ಭಾಳ ಕಷ್ಟ ಆಕತೈತೆ, ಎದಕ್ಕೆ ಬಂದಾಳ ಇಲ್ಲಿ, ಇದನ್ನ ನೋಡಕ್ ಆಗಾಕತ್ತಿಲ್ಲ ನನಗೆ ಅಂತಂತೀಯ? ಹಾ, ಏನು ಊಟ ಗೀಟ ಏನು ಹಾಕ್ಬೇಡ್ರಿ, ಇದನ್ನ ದಬ್ಬ ಹೊರಗನಕತ್ತೀಯ? ಹಾ, ಏನಂತ ತಿಳ್ಕೊಂಡಿ ನಿನ್ನಷ್ಟಕ್ಕೆ? ಈ ಒಂದು ನಿಮಿಷ ಇಲ್ಲಿ ಬೇಡ. ಏ ಬಂಗಾರಿ, ನಿಮ್ಮಿಬ್ರು ಅಣ್ಣದೇರ್ನ ಹೊರಗೆ ದೂಕ್ತೀಯ ನೀನು? ನಾನು ಹೆಡಕ್ ಹಿಡಿದು ಈ ಎಡಕ್ಕಂತ್ರು ಹಿಡ್ಸಂಗಿಲ್ಲ ಬಿಡು, ಕೈಯಾಗ ಕಾಲ್ ಹಿಡಿದು ದರ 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 ಎಳೆದು ಹೊರಗೆ ಹೋಗಿಲ್ಲ. ಹಾ, ಹೇಳ, ಯಾರ್ರಾಗ ಒಂದ್ ಮಾಡು, ಇಲ್ಲ ನೀನು ಹೋಗ್ಬಿಡು ಅವ್ರ ಜೊತೆ.
ಆನಂದ ಪರಮಾನಂದ ಪರಮಾನಂದ. ಯಪ್ಪ, ಎಷ್ಟು ಆನಂದ ಆಗತೈತಿ. ನನ್ನ ಪಾಲಿಗೆ ನಮ್ಮ ಮೌನ ದೇವ್ರಾಗ್ಬಿಟ್ಲವ, ದೇವ್ರಾಗ್ಬಿಟ್ಲು. ಅಯ್ಯೋ ದೇವ್ರೇ, ನಿನಗೆ ಎಷ್ಟು thanks ಹೇಳಿದ್ರು ಸಾಲದು. ಮೊದಲು ಇವರು ಇಬ್ಬರನ್ನು ಹೊರಗೆ ನಾನು ದುಕ್ತೀನಿ ಅಂದ್ರೆ.
ನೀವ್ಯಾಕೆ ಇಷ್ಟು ಖುಷಿ ಆದ್ರಿ? ನಿಮ್ಮ ನಮ್ಮ ಅಣ್ಣದೇರ್ ಬೇಯಕತ್ತಾಳ ಅಂತಂದು ಭಯಂಕರ ಖುಷಿ ಆಗಿರ್ಬೇಕಲ್ಲ. ಆ ಖುಷಿ ಎಷ್ಟೊತ್ತಿರುತ್ತೆ? ಹಾ, ಸಂಜೆ ತನ ಅಷ್ಟೇ. ಸಂಜೆನಾಗ ಕೊಡ್ತೀನಲ್ಲ ಬಿಸಿ ಬಿಸಿ ಕಜ್ಜಾಯ, ಹೆಂಗಿರುತ್ತೆ ತಗೊಳಕ ರೆಡಿಯಾಗಿರಿ. ನಮ್ಮ ಅಣ್ಣದೇರು ಏನ ಮನಿ ಬಿಟ್ಟು ಹೋದ್ರಂದ್ರ ನಿಮ್ಮನ್ನ 2 ದಿನ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಹುಷಾರಾಗಿರೋ.
ಯಪ್ಪ, ಇದನ್ನ ಎಲ್ಲಿಂದ ತಂದು ನಮ್ಮ ಅವ್ವ ನನಗೆ ಜೋಡ್ ಮಾಡಿಲ್ಲೋ ತಂದೆ, ಜೋಡ್ ಮಾಡಿಲ್ಲೋ. ನಾ ಏನು ಮಾಡೋದು ನನಗೆ ಗೊತ್ತಾಗಕತ್ತಿಲ್ಲ, ದಾರಿನೇ ಕಾಣಕತ್ತಿಲ್ಲಲ್ಲಪ್ಪ. ಭಗವಂತ, ದಾರಿ ತೋರಿಸು.